ಹಾ ನಮಸ್ತೆ.
ನಮಸ್ತೆ.
ಈಗ ನಿಮ್ಮ ಪರಿಚಯ ಮತ್ತೆ ಇದು ಊರು ಯಾವುದು ಅಂತ ಹೇಳಿ ಸ್ವಲ್ಪ ನಿಮ್ಮ ಹೆಸರು ಎಲ್ಲ ಪರಿಚಯ ಮಾಡ್ಕೊಳ್ಳಿ ನೋಡುವ.
ಇದು ಬಂದು ಮೈಸೂರು ಜಿಲ್ಲೆ, ನರಸೀಪುರ ತಾಲೂಕು, ಕಸಬಾ ಹೋಬಳಿ, ಇಂಡವಾಳ ಗ್ರಾಮ. ಇದು ನಮ್ಮದು ತೋಟ ಬಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೊಗೊಂಡ್ವಿ. ಮೂರು ಎಕರೆ ಎಂಟು ಕುಂಟೆ ಇದೆ. ನಾವು ಬೇಸಿಕಲಿ ಮೈಸೂರವರು. ನಮ್ಮ ತಂದೆ ಕೆ ಪ್ರೇಮ್ ಕುಮಾರ್ ಅಂತ ಹೇಳಿ, ನಾನು ಶಮಂತ್ ಕುಮಾರ್ ಅಂತ. ನಾನು ಬೇಸಿಕಲಿ I ಟಿಲಿ ಕೆಲಸ ಮಾಡ್ತಾ ಇದ್ದಿದ್ದು. ಅಲ್ಲಿಂದ ಮುಗಿಸ್ಕೊಂಡು ಒಂದು ಒಂಬತ್ತು ವರ್ಷ ಕೆಲಸ ಮಾಡಿ ಇಲ್ಲಿಗೆ ಬಂದ್ವಿ. ಸೊ ಕೋವಿಡ್ ಟೈಮಲ್ಲಿ ಸ್ವಲ್ಪ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದ್ದಿದ್ದರಿಂದ ನಾವು ಈ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಸೊ ಕಂಪ್ಲೀಟಾಗಿ ಇದಕ್ಕೆ ಇಳಿದಿದ್ದೀವಿ ಇವಾಗ. ಸೊ ನಮಗೆ ಸ್ಟಾರ್ಟಿಂಗಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ತೊಗೊಂಡಾದ್ಮೇಲೆ ಒಂದು ವರ್ಷ, ಒಂದೂವರೆ ವರ್ಷ ಖಾಲಿ ಬಿಟ್ಟಿದ್ವಿ, ಹಂಗೆ ಏನು ಮಾಡಿರಲಿಲ್ಲ. ಸೊ ತದನಂತರ ಸರ್ ಪರಿಚಯ ಆಯಿತು, ತಮ್ಮಯ್ಯ ಸರ್ ಅವ್ರದ್ದು, ನಮ್ಮ ಫ್ರೆಂಡ್ ಮುಖಾಂತರ.
ಈಗ ಶುರು ಮಾಡಿ ಎಷ್ಟು ಸಮಯ ಆಯ್ತು ಇಲ್ಲಿ ನೀವು ತೋಟ ಅಂತ ತಗೊಂಡಿದ್ದು? ಲಾಕ್ಡೌನ್ ಟೈಮಲ್ಲಿ ತಗೊಂಡ್ರಿ, ಅದನ್ನ ಏನೋ ಇದು ಮಾಡ್ಕೊಟ್ರಿ, ಎಲ್ಲ ರೆಡಿ ಆಯಿತು. ಇಲ್ಲಿ ಗಿಡ ಪ್ಲಾಂಟೇಶನ್ ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು ಈಗ?
ಪ್ಲಾಂಟೇಶನ್ ಮಾಡಿದ್ದು ಜೂನ್ ಹದಿನೈದಕ್ಕೆ ತೆಂಗು ಅಂತ ಶುರು ಮಾಡಿದ್ವಿ.
ಹಾಂ
ಸರ್ ಹೇಳಿದ ರೀತಿಲಿ ನಾವು ಸಹ ನವಧಾನ್ಯ ಎಲ್ಲ ಹಾಕಿ ಒಂದು ಫಾರ್ಟಿ ಫೈವ್ ಡೇಸ್ ಬಿಟ್ಟು ಎಲ್ಲ ನನ್ನ ಹತ್ರ ತನಕ ಬಂದಾದಮೇಲೆ ಟ್ರ್ಯಾಕ್ಟ್ರ್ ಓಡಿಸಿ, ಅದು ತದನಂತರ ಸರ್ ಪ್ಲ್ಯಾನ್ ಪ್ರಕಾರ ಪೈಪಿನ ಲೈನ್ ಎಲ್ಲ ಡ್ರಿಪ್ ಎಲ್ಲ ಮಾಡಿಸಿ ಜೂನ್ ತಿಂಗಳಲ್ಲಿ ಆಷಾಢಕ್ಕೂ ಮುಂಚೆ ಅಂತ ತೆಂಗ ಶುರು ಮಾಡಿದ್ವಿ.
ಹ್ಮ್
ಇನ್ನು ಹಣ್ಣಿಗೆಲ್ಲ ಇನ್ನೂ ಒಂದು ವರ್ಷ ಆಗಿಲ್ಲ.
ಹ್ಮ್
ಸೊ ಬರೀ ತೆಂಗು ಮಾತ್ರ ಅವಾಗ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ಬರ್ತಾ ಬರ್ತಾ ಹಂಗೆ ಪ್ರಾಜೆಕ್ಟ್ ಶುರು ಆಯ್ತಾ ಬಂತು.
ಒಟ್ಟಿನಲ್ಲಿ ಈಗ ಒಂದು ವರ್ಷದ ಹಿಂದೆ ಇದನ್ನ ಶುರು ಮಾಡಿದ್ದು ಅಂದ್ರೆ ಒಂದು ವರ್ಷ ಆಯ್ತು ಈಗ ಅಲ್ವಾ?
ಹಾಂ, ಒಂದು ವರ್ಷ ಕರೆಕ್ಟಾಗಿ ಆಗಿದೆ.
ಈಗ ಒಂದು ವರ್ಷ ತೋಟ ಹೇಗಿದೆ ಅಂತ ಸ್ವಲ್ಪ ನೋಡ್ಬೋದಲ್ಲ ಒಳಗಡೆ?
ಹಾಂ, ಬನ್ನಿ.
ಹಾ ಬನ್ನಿ ಬನ್ನಿ. ಜಮೀನಲ್ಲಿ ನೀವು ತೋಟಕ್ಕೆ ಬೇಲಿ ಹಾಕೊಂಡೆಲ್ಲ ಆದ್ಮೇಲೆ ನಿಮ್ಮ ಗೇಟ್ ಇಡೋದಕ್ಕೆ ತುಂಬಾ ಜನ ಎಡವಟ್ ಮಾಡ್ತಾರೆ. ಯಾವ ರೀತಿ ಎಡವಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ ನಿಮ್ದು ಬೇ ಮೀನು ಜಮೀನು ಇಲ್ಲಿ ಇಲ್ಲಿ ಗಂಟೆ ಇರುತ್ತೆ, ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇರುತ್ತೆ. ಬಹುತೇಕ ಜನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿಗೆ ಗೇಟ್ ಇಡ್ತಾರೆ, ಇಲ್ಲೇ ಗೇಟ್ ಇಟ್ಬಿಡ್ತಾರೆ. ಇಲ್ಲಿ ಇಲ್ಲಿ ಗೇಟ್ ಇಟ್ಬಿಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾಳೆಗೆ ನಿಮ್ಗೊಂದು ದೊಡ್ಡ ವೆಹಿಕಲ್ ಬರಬೇಕು, ನೀವೇನ್ ಮಾಡ್ಬೇಕು ಅವಾಗ ಇಲ್ಲಿ ನಿಮ್ಗೆ ಕಟ್ ಮಾಡಿ ತಿರ್ಗ್ಸಕ್ಕಾಗಲ್ಲ. ಗೇಟಿಗೆ ಅಲ್ಲಿ ಇದ್ರೆ ನಿಮ್ಗೆ ಏನಾಗ್ತದೆ, ಈ ರೋಡಲ್ಲಿ ಹಿಂಗ್ ಗಾಡಿ ತಿರ್ಗಕ್ಕಾಗಲ್ಲ. ಜೊತೆಗೆ ಏನಾಗ್ತದೆ, ಈಗ ಸಾಧಾರಣ ಮೈಸೂರು ಬೆಂಗಳೂರಿನವರು ಫೆನ್ಸಿಂಗ್ ಹಾಕಿ ತೋಟ ಮಾಡುವಾಗ ಅವರು ಒಂದು ವೆಹಿಕಲ್ ಅಲ್ಲೇ ಬರ್ತಾರೆ. ಅವರು ಆ ವೆಹಿಕಲ್ ಬಂದು ಅವ್ರು ಇಲ್ಲಿ ನಿಲ್ಲಿಸ್ಕೊಂಡು ಇಲ್ಲಿ ಗೇಟ್ ತೆಗಿಯೋರಿಗೆ ಯಾವನಾದ್ರು ಒಬ್ಬ ಗಾಡಿ ಹೊಡ್ಕೊಂಡು ಅಥವಾ ಟೂ ವೀಲರ್ ಬರ್ತಾನೆ. ಅವಾಗ ಏನಾಗ್ತದೆ, ಅವನಿಗೆ ಅವನಿಗೆ ಡಿಸ್ಟರ್ಬ್ ಮಾಡ್ದಂಗೆ ಆಗ್ತದೆ. ಈಗ ಗಂಟ ಏನೋ ಒಬ್ಬ ಬಂದ ಅಂದ್ರೆ ಪ್ರಾಬ್ಲಮ್ ಅಂತ. ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಬಹುತೇಕ ನಾವು ಎಲ್ಲಾ ಕಡೆ ತೋಟ ಮಾಡ್ತಿರೋ ಜಾಗದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ವಿ ಶೇಪ್ ಅಲ್ಲಿ ಒಳಭಾಗದಲ್ಲಿ ತಗೊಳ್ತೀವಿ. ಆ ಒಳಭಾಗದಲ್ಲಿ ಒಂದು ಹದಿನೈದು ಅಡಿ ಇಪ್ಪತ್ತಡಿ ಒಳಗಡೆ ತಗೊಂಡಾಗ ನಾವು ಬಂದು ಇಲ್ಲಿ ನಮ್ಮ ಗೇಟ್ ತೆಗಿಯೋವರೆಗೂ ನಾವೇನ್ ಮಾಡ್ಬೋದು, ಇಲ್ಲಿ ಒಳಗಡೆ ನಿಲ್ಲಿಸ್ಕೊಳ್ಬೋದು ಇಷ್ಟಾಗಲ ಜಾಗದಲ್ಲಿ.
ಇಲ್ಲಿ ನಿಲ್ಲಿಸ್ಕೊಳ್ಬೋದು. ಆಮೇಲೆ ಇಲ್ಲಿ ಗೇಟ್ ಬೀಗ ತೆಗೆದುಕೊಂಡು ಅಷ್ಟೊತ್ತಿಗೆ ಅಲ್ಲಿ ತಿರ್ಗಾಡೋರು ಅವರು ಪಬ್ಲಿಕ್ ರೋಡಲ್ಲಿ ಅವ್ರು ತಿರ್ಗಾಡೋರು ತಿರ್ಗಾಡ್ತಾ ಇರ್ತಾರೆ. ಆಮೇಲೆ ನಾವು ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ, ನಮ್ಮ ತೋಟಕ್ಕೆ ನಾವು ಬೇಲಿ ಹಾಕ್ಬೇಕಾದ್ರೆ, ನಾವು ಬೀಗ ಹಾಕ್ಬೇಕಾದ್ರೆ ಏನ್ ಮಾಡ್ತೀವಿ, ತಂದು ಇಲ್ಲಿ ನಿಲ್ಲಿಸ್ಕೊಂಡು ನಾವು ಬೀಗ ಹಾಕಿ ಹೋಗ್ಬೋದು. ಅವಾಗ ಏನಾಗ್ತದೆ, ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗೋದಿಲ್ಲ. ಅದಕ್ಕೆ ಯಾವಾಗ್ಲೂ ಒಂದು ಮೂವತ್ತಡಿ ಮುಂದೆ ಬಿಟ್ಕೊಂಡು ಅದನ್ನ ವಿ ಶೇಪಲ್ಲಿ ತಗೊಂಡ್ ಬಂದು ಇಲ್ಲಿ ಹನ್ನೆರಡು ಅಡಿ ಅಥವಾ ಹದಿನಾಲ್ಕು ಅಡಿ ಹದಿನಾರು ಅಡಿ ನೀವು ಗೇಟ್ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಅದು ಯಾವುದೇ ಒಂದ್ ಥರದಲ್ಲಿ ಸಾರ್ವಜನಿಕರಿಗೂ ತೊಂದರೆ ಆಗಲ್ಲ, ಮತ್ತೆ ನಿಮ್ಗೂ ತೊಂದರೆ ಆಗಲ್ಲ. ಫ್ಯೂಚರ್ ಅಲ್ಲಿ ನಿಮ್ಗೆ ದೊಡ್ಡ ದೊಡ್ಡ ಲಾರಿಗಳು ಬರ್ಬೇಕು, ಅಥವಾ ಬೋರ್ವೆಲ್ ಲಾರಿ ಬರ್ಬೇಕು, ಅಥವಾ ಟ್ರ್ಯಾಕ್ಟರ್ ಬರ್ಬೇಕು, ಇನ್ನು ಏನೇ ಒಂದು ಲೋಡ್ ತಗೊಂಡೋಗಂತ ಲಾರಿಗಳು ಬರ್ಬೇಕಂದಾಗ ಫ್ಯೂಚರ್ ಅಲ್ಲಿ ಮನೆ ಕಟ್ಟೋ ಪ್ಲಾನ್ ಇರ್ತದೆ. ಅವಾಗ ಸೈಜ್ ಕಲ್ಗಳು ಬರ್ಬೇಕು, ಎಮ್ ಸ್ಯಾಂಡ್ ಬರ್ಬೇಕು, ಏನೇನೋ ತುಂಬಾ ಸಾಮಾನುಗಳು ಬರ್ಬೇಕು. ಆ ಟೈಮಲ್ಲಿ ದೊಡ್ಡ ದೊಡ್ಡ ಗಾಡಿಗಳು ಕಟ್ ಮಾಡಕ್ಕೆ ಇದೊಂದು ತುಂಬಾ ಒಂದು ಅನುಕೂಲವಾಗಿ ಇರ್ತದೆ. ಈ ತೋಟವನ್ನ ನಾವು ಬಹಳ ಒಂದು ವ್ಯವಸ್ಥಿತವಾಗಿ ಮಾಡಿದ್ವಿ. ಬಹುಶಃ ಇದುವರೆಗೂ ನಾವು ಈ ತರ ಎಲ್ಲೂ ಫ್ರೇಮ್ ಮಾಡಿರ್ಲಿಕ್ಕಿಲ್ಲ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೀನಲ್ಲ, ಒಬ್ಬ ಇಂಜಿನಿಯರ್ ಮನೆ ಕಟ್ಟುವಾಗ ಅವ್ನು ಮನೆ ಕಟ್ತಾ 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 ಅವ್ನ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಮತ್ತೆ ಅಲ್ಲಿ ಆ ಮಾಲೀಕರ ಅಭಿರುಚಿಗೆ ತಕ್ಕಂತೆ ಅವನು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ರೀತಿ ತೋಟವನ್ನ ಬಹಳ ಒಂದು ಅದ್ಭುತವಾಗಿ ಯಶಸ್ವಿಯಾಗಿ ಮಾಡಿದೀವಿ. ಹಾಗೆ ನೀವು ನೋಡ್ಬೋದು, ಇಲ್ಲಿ ಬಂದು ಎಂಟ್ರೆನ್ಸ್ ಅಲ್ಲಿ ಏನ್ ಮಾಡ್ತಂದ್ರೆ ಒಂದು ಇಷ್ಟಾಗಲೋ ಜಾಗ ಫ್ರೀ ಆಗಿದೆ. ಇಲ್ಲಿ ಇಲ್ಲಿ ಜಾಗ ನಿಮ್ಗೆ ಒಂದು ವಿಶಾಲವಾಗಿದೆ. ನಾಳೆಗೆ ನೀವು ಏನೋ ಒಂದು ಕಾರ್ಯಕ್ರಮ ಮಾಡ್ತೀರಾ, ನಿಮ್ಮಲ್ಲಿ ಯಾರೋ ಒಬ್ರು ವಿಸಿಟರ್ಸ್ ಬರ್ತಾರೆ, ಯಾರೋ ಒಬ್ರು ಬರ್ತಾರೆ, ಇಲ್ಲಿ ನೀವು ವೆಹಿಕಲ್ ಎಲ್ಲ ಇಲ್ಲಿ ನಿಲ್ಲಿಸ್ಕೊಳ್ಬೋದು. ಆಮೇಲೆ ನಿಮ್ಗೆ ಏನಾದ್ರೂ ಒಂದು ಮುಂದೆ ಮನೆ ಕಟ್ಬೇಕಾದ್ರೆ ಕಬ್ಬಣ, ಜಲ್ಲಿ, ಕಲ್ಲು ಏನೋ ಒಂದು ಸುರ್ಕೊಳ್ಬೇಕಾದ್ರೆ ನಿಮ್ಗೊಂದು ಇಷ್ಟು ಪ್ಲೇಸ್ ಬೇಕು. ಅದೇ ಗಿಡ ನಟ್ಬಿಟ್ಟು ಅದ್ರ ಮೇಲೆ ಗಿಡದ ಮೇಲೆ ಬಿತ್ತು ಅಂದಾಗ ಗಿಡನೂ ಹಾಳಾಗುತ್ತೆ, ಇದು ಇದಾಗುತ್ತೆ. ಹೀಗೆ ನಾವು ಇಲ್ಲಿ ಎಂಟ್ರೆನ್ಸ್ ನಲ್ಲಿ ಇದು ಜಮೀನು ಸುಮಾರು ಒಂದು ಆ ಇದು ಮೂರು ಎಕರೆ ಎಷ್ಟು ಕುಂಟೆ, ಮೂರು ಎಕರೆ ಎಂಟು ಕುಂಟೆ. ಈ ಮೂರು ಎಕರೆ ಎಂಟು ಕುಂಟೆ ಜಮೀನ್ದು ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಇದು ನಮ್ಮ ಜಮೀನು ನಾವು ಕೃಷಿ ಮಾಡ್ಬೇಕಾದ್ರೆ ಇದು ನಾವು ವಾಸ್ತು ಪ್ರಕಾರ ಅಂತ ನೋಡ್ತೀವಿ. ವಾಸ್ತು ಅಂದ್ರೆ ಏನು, ಸೂರ್ಯನ ಕಿರಣ ಮತ್ತೆ ಸುತ್ತಮುತ್ತ ತೋಟದ ಬೆಳಕು ನಮ್ಮ ಜಮೀನಿಗೆ ಯಾವಾಗ್ಲೂ ಚೆನ್ನಾಗಿ ಬೀಳೋ ತರ ಇರ್ಬೇಕು. ಅದಕ್ಕೆ ಏನಾಗಿದೆ ಅಂದ್ರೆ, ಇದು ನಮ್ಮ ಎಲ್ಲಾ ಕಡೆ ಹೇಳ್ತೀವಿ ನಾವು, ಪಶ್ಚಿಮ ಹೈಟ್ ಇರ್ಬೇಕು, ಪೂರ್ವ ತಗ್ಗಲ್ಲಿ ಇರ್ಬೇಕು ಅಂತ ಹೇಳಿ. ಅವಾಗ ಏನಾಗ್ತದೆ ಅಂದ್ರೆ ನಾವು ಒಂದು ಅದ್ಭುತವಾದ ಕೃಷಿಯನ್ನ ಮಾಡ್ಬೋದು. ಇಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಪೂರ್ವ ಹೈಟಲ್ಲಿ ಇದೆ, ಪಶ್ಚಿಮ ತಗ್ಗಲ್ಲಿದೆ. ಅದಕ್ಕೇನೆ ನಾವು ಬೇರೆ ತರದಲ್ಲಿ ಒಂದು ಡಿಸೈನ್ ಅನ್ನ ಇಲ್ಲಿ ನಾವು ಮಾಡಿದೀವಿ. ಇಲ್ಲಿ ಇವಾಗ ಬೇಲಿಗೆ ಎಲ್ಲ ಇಲ್ಲಿ ಎಲ್ಲ ರೀತಿಯ ಒಂದು ಜಟ್ರೋಪನ ಹಾಕೊಂಡಿದೀವಿ. ಆಮೇಲೆ ಇಲ್ಲಿ ತೆಂಗಿನ ಗಿಡ, ಬೇಲಿಂದ ಒಳಗಡೆ ಹದಿನೈದು ಅಡಿ ತೆಂಗಿನ ಗಿಡ, ಅಲ್ಲಿ ಎಸ್ ಬಿ ಎಮ್ ಎಲ್ಲ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಇಲ್ಲಿ ಒಂಥರ ಮಾಡಿದೀವಿ. ಇಲ್ಲೊಂದು ವಿಶಾಲವಾಗಿ ಒಂದಿಷ್ಟಾಗಲ ಜಾಗವನ್ನ ಮುಂದಕ್ಕೆ ಬೇಕಾಗ್ತದೆ ಅಂತ ಹೇಳಿ ಇದನ್ನ ಬಿಟ್ಟಿದ್ದೀವಿ. ಆ ಆಮೇಲೆ ಇಲ್ಲಿ ನೀವು ತಗೊಂಡಂಗೆ ಏನ್ ಮಾಡಿದ್ರಿ, ಜಮೀನ ಪರ್ಚೇಸ್ ಮಾಡಿದ್ರಿ, ಆ ಏನು ಹೇಗೆ ಶುರು ಮಾಡಿದ್ರಿ, ಹೇಗೆ
ಹಾಂ, ಇಲ್ಲ ಅದೇ ಸರ್, ಏನೇನೋ ಮನ್ಸಲ್ಲಿ ಬರ್ತಾ ಇತ್ತು, ಕಬ್ಬು ಹಾಕೋಣ ಇಲ್ಲ ಇದು.
ಮಾತಾಡಿ ಮಾತಾಡಿ ಮಾತಾಡ್ಬೇಕು. ಅದು ನೀವು ಮಾತಾಡ್ದಾಗ್ಲೇನೆ ಬೇರೆ, ಯಾಕೆಂದ್ರೆ ಇದು ಸಾರ್ವಜನಿಕರಿಗೆ ಒಂದು ತೋಟವನ್ನ ಮಾಡ್ಬೇಕಾದ್ರೆ ಏನ್ ಅನುಭವ ಇರ್ಬೇಕು, ಆ ಯಾವ ರೀತಿಯ ನಮ್ಗೆ ತೊಂದರೆಗಳು ಬರ್ತವೆ, ಮತ್ತೆ ಯಾವ ರೀತಿ ಜನ ನಮ್ಮನ್ನು ಬಂದು ಅಪ್ರೋಚ್ ಮಾಡ್ತಾರೆ, ಮತ್ತೆ ನಾವು ಏನೋ ಕೃಷಿಯ ನಿಮ್ಮ ತಾತ ಅಜ್ಜ ಎಲ್ಲ ಆಗಿನ ಕಾಲದಲ್ಲಿ ಕೃಷಿ ಮಾಡ್ತಾ ಇರ್ಬೋದು, ತಂದೆಯವರು ಬಂದು ಬೆಂಗಳೂರು ಮೈಸೂರು ಸೇರ್ಕೊಂಡ್ಮೇಲೆ ಆ ನೀವೆಲ್ಲ ಓದಿದ್ರಿ ಓದ್ರಿ ಕೆಲಸಕ್ಕೆ ಹೋದ್ರಿ ಬಂದ್ರಿ ಎಲ್ಲ ಆಯ್ತು.
ಹೌದು.
ಆದ್ರೆ ಒಂದು ಜಮೀನನ್ನು ತಗೊಂಡು ನೀವು ತೋಟ ಮಾಡ್ಬೇಕಾದ್ರೆ ಬರುವಂತ ಕೆಲವು ಬಹಳ ಒಂದು ಸೂಕ್ಷ್ಮವಾದ ಸಮಸ್ಯೆಗಳನ್ನ ಸ್ವಲ್ಪ ಹೇಳಿದ್ರೆ ಜನರಿಗೆ ಅರ್ಥ ಆಗ್ತದೆ.
ಇಲ್ಲ, ನಮಗೆ ಅಂದ್ರೆ ಬೇಸಿಕಲಿ ಏನು ಗೊತ್ತಿರ್ಲಿಲ್ಲ ನಮ್ಗೆ ಏನ್ ಮಾಡ್ಬೇಕು ಏನು ಅಂತ. ಸೊ ಎಲ್ಲ ಹೇಳ್ಕೊಟ್ಟಾಗೆ ಅದು ಕಬ್ಬು ಬಾಳೆ ಎಲ್ಲ ತೆಂಗು ಹಾಕ್ಬಿಡೋಣ, ಇಲ್ಲಿ ಮಧ್ಯ ಡ್ರಿಪ್ ಮಾಡ್ಬಿಡೋಣ ಅಂತ ಹೇಳಿ ನೀವೇ ಇಲ್ಲಿ ನಾವು ಯಾರೋ ಡ್ರಿಪ್ ಮಾಡಿಸ್ಬಿಟ್ಟು ಇಲ್ಲಿ ಫುಲ್ ಮಧ್ಯಕ್ಕೆ ಡ್ರಿಪ್ ಮಾಡಿಸ್ಬಿಟ್ಟಿದ್ವಿ.
ಬೇರೆ ಯಾರೋ ಬಂದು ನಿಮ್ಗೆ ಒಂದು ಐಡಿಯಾ ಕೊಟ್ಟರು ಜಮೀನು ಮಧ್ಯದಲ್ಲಿ.
ಐಡಿಯಾ ಕೊಟ್ರು, ಈ ಕಡೆ ತೆಂಗು ಹಾಕೋಣ, ಈ ಕಡೆ ಬಾಳೆ ತೆಂಗು ಹಾಕೊಂಡು ಮಧ್ಯದಲ್ಲಿ ಡ್ರಿಪ್ ಇರ್ಲಿ, ದಾರಿ ಓಡಾಡೋಣ ಅಂತ.
ಹಾ ಹಾ
ಸೊ ತದನಂತರ ನಮ್ಗೆ ಅದೇ ಎಲ್ಲ ತುಂಬಾ ಐಡಿಯಾ ಕೊಡ್ತಾರೆ ಸರ್, ಅದು ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ನಮ್ಗೆ ಬೇಸಿಕಲಿ ಏನು ಗೊತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಇರೋ ಫ್ಯಾಕ್ಟ್ ನಮ್ಗೆ ರೈತರದ್ದು ಇದು
ಈಗ ಅವರ ಐಡಿಯಾ ಪ್ರಕಾರನು ಈಗ ನಾವ್ ಹೇಳಿದ ಐಡಿಯಾ ಪ್ರಕಾರನು ನಿಮ್ಗೆ ಎರಡರಲ್ಲಿ ಏನಾದ್ರು ವ್ಯತ್ಯಾಸ ಕಾಣಿಸ್ತಾ ಇದೆಯಾ ಅಲ್ವಾ?
ತುಂಬಾ ವ್ಯತ್ಯಾಸನೇ ಇದೆ ಸರ್. ಇವಾಗ ನೀವು ಹೇಳ್ದಂಗೆ ಇಲ್ಲಿ ತನಕ ಹೋಗ್ಬೋದು, ನಾವು ಆರಾಮಾಗಿ ನಡ್ಕೊಂಡು ಓಡಾಡ್ಬೋದು ಒಂಥರ.
ಈಗ ಹಾ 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 ನಾನು ಆದ್ಮೇಲೆ ತುಂಬಾ ತಿಳ್ಕೊಳ್ಳಿ, ನೀವು ಎಲ್ಲೇ ಒಂದ್ ಕಡೆ ಜಮೀನ್ ತಗೊಂಡು ಬೇಲಿ ಗಿಲಿ ಹಾಕೊಂಡು ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿಗೆ ತುಂಬಾ ಜನ ಬ್ಯಾಗ್ ಇಟ್ಕೊಂಡು ಬರ್ತಾರೆ, ಎಲ್ಲ ಏಜೆಂಟ್ಗಳು ಬರ್ತಾರೆ. ನಾವು ತೋಟ ಮಾಡ್ಕೊಡ್ತೀವಿ, ನಾವು ಡ್ರಿಪ್ ಲೈನ್ ಮಾಡ್ಕೊಡ್ತೀವಿ, ನಾವು ಫೆನ್ಸಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ತುಂಬಾ ಜನ ಬರ್ತಾ ಇದ್ದಾರೆ. ಇವತ್ತು ಅದೊಂದು ದೊಡ್ಡ ಮೋಸದ ಜಾಲ ನಡೀತಾ ಇದೆ. ಅಲ್ಲಿಗೆ ನೀವೇನಾದ್ರೂ ಸಿಕ್ಕಾಕೊಂಡ್ರಿ ಒಂದ್ಸರಿ ಅಂದ್ರೆ ಅದು ಬಹಳ ಕಷ್ಟ. ಯಾರು ಕೂಡ ನೀವು ಯಾರೇ ನಿಮ್ಮ ತೋಟಕ್ಕೆ ಬರಲಿ, ಏನೇ ಒಂದು ಐಡಿಯಾ ಕೊಡಕ್ ಬರಲಿ, ನೀನ್ ಎಲ್ಲಿ ತೋಟ ಮಾಡಿದ್ಯಪ್ಪ, ನೀನ್ ರೈತನ ಅಂತ ಫಸ್ಟ್ ಕೇಳಿ ಅವನು. ನೀನ್ ರೈತ ಅಲ್ಲದಿದ್ಮೇಲೆ ಅವನಿಗೆ ರೈತಾಪಿ ಬಗ್ಗೆ ಏನು ಗೊತ್ತಿರಲ್ಲ. ಅವ್ನು ನಾಲ್ಕು ಯೂಟ್ಯೂಬ್ ನೋಡ್ಕೊಂಡಿರ್ತಾನೆ ಅಥವಾ ಒಂದು ನಾಲ್ಕು ಕ್ಲಾಸ್ಗೆ ಅಟೆಂಡ್ ಮಾಡಿರ್ತಾನೆ, ಅವ್ನಿಗೆ ಕೈಯಲ್ಲಿ ಒಂದು ಬ್ಯಾಗ್ ಇಟ್ಕೊಂತಾನೆ, ಯಾವುದೋ ಒಂದು ಕಂಪ್ನಿಯವ್ರು ಕಳಿಸ್ತಾರೆ. ಇಲ್ಲೇ ನಾವು ಕೆಲಸ ಮಾಡುವಾಗ ಅಡಿಕೆ ಹಾಕ್ಬೇಕು ಅಂತ ನಾಲ್ಕೈದು ಜನ ಬಂದಿದ್ರಲ್ವಾ, ಬಂದಿದ್ರು ಅವರು.
ಹೌದು,
ಅವನಿಗೆ ಆ ಯಾವ್ದೋ ಕಂಪನಿಯವ್ರು ಬಂದು ಕೊನೆಗೆ ಅವನ ಕೇಳಿದ್ರೆ ಅವನ ಒಂದು ಹೆಡ್ ಆಫೀಸು ಗೊತ್ತಿಲ್ಲ ಅವ್ನಿಗೆ ಎಲ್ಲಿದೆ ಅಂತ, ಅದು ಯಾರು ನಡೆಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಡಿಗ್ರೇಬಲ್ ಅಂದ್ಬಿಟ್ಟು ಯಾವ್ದೋ ಕಂಪ್ನಿಯವರು, ಔಷಧಿ ಕಂಪ್ನಿಯವರು.
ಅವನಿಗೆ ಅಡಿಕೆ ಗಿಡ ಯಾವುದು, ತೆಂಗಿನ ಗಿಡ ಯಾವುದು, ಎರಡು ನಾವು ಗಿಡನೇ ಎರಡು ಇಟ್ಟು ತೋರಿಸ್ಕೊಟ್ಟು ಅವನಿಗೆ, ಇದರಲ್ಲಿ ಅಡಿಕೆ ಗಿಡ ಯಾವುದು ತೆಂಗಿನ ಗಿಡ ಯಾವುದು ಹೇಳಪ್ಪ ಅಂದ್ರೆ ಅವನಿಗೆ ಎರಡು ತೆಂಗಿನ ಗಿಡನ ಡೀಟೇಲ್ಸ್ ಅವನಿಗೆ ಗುರ್ಸು ಮಾಡಿ ಗಿಡನೇ ಹೇಳಕ್ ಬರ್ಲಿಲ್ಲ ಅವನಿಗೆ. ಅಂಥವನ್ನೆಲ್ಲ ಕಂಪ್ನಿಯವ್ರು ಕಳಿಸ್ತಾರೆ. ಕಳಿಸಿ ಸರ್ವೆ ಮಾಡ್ಕೊಂಡು ಬರ್ತಾ ಇದೀವಿ, ಅಡಿಕೆ ಗಿಡ ಎಷ್ಟಿದೆ ತೆಂಗಿನ ಗಿಡ ಎಷ್ಟಿದೆ ಸರ್ವೆ ಮಾಡ್ಕೊಂಡು ಬರೋ ನೆಪದಲ್ಲಿ ಪಾಪ ಮುಗ್ಧ ಅಮಾಯಕ ರೈತರನ್ನ, ಅದರಲ್ಲೂ ಹೊಸದಾಗಿ ಬರೋರ್ನ ಟಾರ್ಗೆಟ್ ಮಾಡ್ತಾರೆ. ಅದರಿಂದ ಬಹಳ ಬಹಳ ಎಚ್ಚರಿಕೆಯಲ್ಲಿ ಇರಬೇಕು. ಡ್ರಿಪ್ ಕಂಪನಿಯವರು ಅಷ್ಟೇ, ಇವರಿಗೆ ಬಂದ್ರು, ಬಂದಿದ ತಕ್ಷಣ ನಾನು ಯಾವತ್ತೂ ಕೂಡ ತಿಳ್ಕೊಳ್ಳಿ, ನಾನು ಯಾವುದೇ ಜಮೀನಿಗೆ ಹೋಗ್ಬೇಕಾದ್ರೆ ಅಲ್ಲಿ ಜಮೀನು ಕಂಪ್ಲೀಟ್ ಖಾಲಿ ಇರಬೇಕು ಅಂತ ಜಮೀನಿಗೆ ನಾನು ಕಾಲು ಹಾಕೋದು.
ಹೌದು, ನಮ್ಗೆ ಹಂಗೆ ಮಾಡಿಸಿದ್ವಿ.
ಹಾಗೆ ಖಾಲಿ ಇತ್ತು ಖಾಲಿ ಇತ್ತು ಬಂದು ನೋಡಿದ್ರೆ ನವಧಾನ್ಯ ಎಲ್ಲ ಹಾಕ್ಲಿಕ್ಕೆ ನಾವೆಲ್ಲ ಇದು ಮಾಡ್ದೋ. ಆಮೇಲೆ ಏನಾಯ್ತು, ಅವರು ಡ್ರಿಪ್ನವ್ರು ಡ್ರಿಪ್ ಪೈಪ್ನವ್ರು ಏನ್ ಮಾಡಿದ್ರು, ಜಮೀನು ಮಧ್ಯದಲ್ಲಿ ಸೀಳ್ಬಿಟ್ಟು ಇದರ ನೆಟ್ಟಿಗೆ ಡ್ರಿಪ್ ಲೈನ್ ಹಾಕಿದ್ರು. ಆ ಡ್ರಿಪ್ ಲೈನ್ ಹಾಕಿದ್ಮೇಲೆ ನಾನು ಬಂದು ಅವ್ರನ್ನ ಫಸ್ಟ್ ರಿಕ್ವೆಸ್ಟ್ ಮಾಡಿದ್ದು. ಆರಂಭದಲ್ಲಿ ಅವ್ರಿಗೆ ಬೇಜಾರಾಗಿರ್ಬೋದು, ಏನಂತೇಳಿ, ಏನಪ್ಪ ನಾವು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಡ್ರಿಪ್ ಹಾಕ್ಸಿರೋದು ನೀವು ತೆಗಿಸ್ತಾ ಇದ್ದಾರಲ್ಲ ಅಂತ. ನಾನು ಅವ್ರಿಗೆ ಒಂದೇ ಒಂದು ಮಾತು ಹೇಳಿದ್ದು, ಇದು ತೋಟ ನಿಮ್ಗೆ ಏನಾದರೂ ಚೆನ್ನಾಗಿ ಬರಬೇಕು ಅಂತ ಇದ್ರೆ ನೀವು ಈ ಡ್ರಿಪ್ ಲೈನ್ ತೆಗೆದಾಕಿ ಆಮೇಲೆ ನಾವು ಇದೊಂದು ಅದ್ಭುತವಾದ ಒಂದು ತೋಟ ಮಾಡ್ಬೋದು ಅಂತೇಳಿ. ಹಾಗೆ ಆ ಇದು ಸುಮಾರು ಇನ್ನೂರ ಮೂವತ್ತಡಿ ಅಗಲ, ಒಂದು ಐನೂರ ತೊಂಬತ್ತಡಿ ಉದ್ದದ ಜಮೀನು, ಒಂದು ಮೂರು ಎಕರೆ ಎಂಟು ಕುಂಟೆ ಇದೆ. ಆ ಜಮೀನು ಹೇಗೆ ಇತ್ತು ಮೊದಲು ಅನ್ನೋದನ್ನ ನಾವು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ವಿಡಿಯೋ ತೋರಿಸ್ತೀನಿ. ನಾವೀಗ ಜಮೀನಿನ ಸೆಂಟರ್ ಭಾಗದಲ್ಲಿದ್ದೀವಿ, ಅವರ ಜಮೀನಿನ ಸೆಂಟರ್ ಭಾಗದಲ್ಲಿದ್ದೀವಿ. ಸುತ್ತ ಜಟ್ರೋಪ ಹಾಕಿ, ಎಸ್ ಬಿ ಎಮ್ ಹಾಕಿ, ಆಮೇಲೆ ಅಲ್ಲೂ ಒಂದು ಲೈನ್ ತೆಂಗಿನ ಗಿಡ ಹಾಕಿ, ಆಮೇಲೆ ಮಧ್ಯದಲ್ಲಿ ಇದು ತಿರುಗಾಡಕ್ಕೆ ಅಂದ್ಬಿಟ್ಟು ಒಂದು ದಾರಿ ನೋಡಿದ್ವಿ ನೋಡಿ. ಇದು ಒಂದು ವರ್ಷದ ತೆಂಗಿನ ಗಿಡ ನೋಡಿ ಯಾವ ರೀತಿಯಲ್ಲಿದೆ ಅಂತೇಳಿ. ಬಹುಶಃ ಈ ತರ ಒಂದು ವರ್ಷದ ತೆಂಗಿನ ಗಿಡ ನಿಮ್ಗೆ ಎಲ್ಲಾದ್ರೂ ಬೇರೆ ತೋಟದಲ್ಲಿ ಇದ್ರೆ ಹೇಳಿ, ಬಂದು ನಾನು ಖಂಡಿತ ಅದನ್ನು ನೋಡ್ತೀನಿ. ಒಂದು ಬಹಳ ವ್ಯವಸ್ಥಿತವಾಗಿ ಬಂದಿದೆ. ನೆಕ್ಸ್ಟು
ಆ ಥರ ಏನಿಲ್ಲ.
ಯೂರಿಯಾ ಹಾಕದೇನೆ, ಸುಫಲ ಹಾಕದೇನೆ, ಪೊಟಾಸ್ ಹಾಕದೇನೆ ಬೆಳಿತಾರಂತೆ ಹೇಳು ಅದನ್ನ.
ಅದ ಒಂದು ಐಡಿಯಾ
ಹಾಂ
ಅದ್ ಹಾಕದೆ ಇದ್ರೆ ಬರೋದಿಲ್ಲ. ನೀನೇ ತಾನೇ ಸಾಹುಕಾರ ಐಡಿಯಾ ಕೊಡ್ತಾ ಇದ್ದಿದ್ದು,
ಹಾಂ ನೀವೇ ಕೆಮಿಕಲ್ ನೀವೆಲ್ಲ ಕೆಮಿಕಲ್ ಹಾಕ್ಬಿಟ್ಟು ಆವಾಗಲೆಲ್ಲ ಇದು ಮಾಡ್ತಿರೋನೆ.
ಹೇಳು.
ಈಗ ನೀವು ನಾಟಿ ಆಯುರ್ವೇದಿಕ ಮಾಡಿ ತುಂಬ ತೋಟನ ಇಂಪ್ರೂವ್ ಮಾಡ್ಕೊ ಬಂದಿದ್ರಿ, ಅದು ನಮಗೂ ತುಂಬ ಇಷ್ಟ ಆಯ್ತು.
ಹಾ ಹಾ ಸರಿ, ಅದಕ್ಕೆ ಮೊದಲು ನಿನ್ಗೇನ್ ಡೌಟ್ ಇತ್ತು ಅದನ್ನ ಹೇಳ್ಬೇಕಲ್ಲ.
ಡೌಟು ಅಂದರೆ ಇದು ಬರ್ತದೋ ಇಲ್ವೋ ಅನ್ನೋದು ಒಂದು ಡೌಟ್ ಇತ್ತು.
ಯೂರಿಯಾ ಹಾಕ್ದೇನೆ, ಸುಫಲ ಹಾಕ್ದೇನೆ, ಪೊಟಾಸ್ ಹಾಕ್ದೇನೆ ತೋಟ ಹೆಂಗ್ ಬರ್ತದೆ?
ಹಾಂ ಹಾಂ ಪೊಟಾಸ್ ಹಾಕ್ತೀನಿ. ಹಾಂ
ಇದು ಯಾರೋ ನಮ್ ಸಾಹುಕಾರನ ಏನ್ ಮಾಡ್ಸಕ್ ಬಂದಿರೋದು, ದುಡ್ಡು ಕಿತ್ಕೊಂಡು ಹೋಗಕ್ ಬಂದವ್ರೆ.
ಹೌದು ಹೌದು
ನಾನು ನನ್ನ ಸರ್ವೀಸಲ್ಲಿ ಎಷ್ಟೋ ನೀನ್ ಎಷ್ಟೋ ತೋಟ ನೋಡಿದ್ಯಲ್ವಾ, ಅಲ್ಲೆಲ್ಲ ಏನ್ ಅನಿಸ್ತದೆ ನಿನಗಾಗ?
ಹೌದು.
ಯೂರಿಯಾ ಹಾಕ್ಬೇಕು, ಸುಫಲ ಹಾಕ್ಬೇಕು, ಡಿ ಎ ಪಿ ಹಾಕ್ಬೇಕು, ಔಷಧಿ ಹೊಡಿಬೇಕು
ಹಾಂ ಕಾಂಪೌಂಡ್ ಹಾಕಿ ಡಿ ಎ ಪಿ ಹಾಕಬೇಕು.
ಅವ್ರಿಗೆ ಗೊತ್ತು, ಔಷಧಿ ಎಲ್ಲ ಹೇಳ್ತಾರೆ.
ಹಾಂ
ಅಲ್ವಾ? ಇದೆಲ್ಲ ಹಾಕ್ದೇನೆ ಇವು ತೋಟ ಮಾಡ್ತೀನಿ ಬಂದವ್ರೆ ಅಂದಾಗ ನಮ್ ಸಾಹುಕಾರನ ಯಾರೋ ಏನ್ ಮಾಡ್ಸೋ ಹೋಗಕ್ಕೆ ಅಂತ ತಾನೇ, ಹಂಗೆ ತಾನೇ ಆಗಿದ್ದು.
ಹಾಂ ಮಾಡ್ತಾವ್ರ. ಹೌದು ಹಾಗೆ
ಈಗ ಏನ್ ಅನಿಸ್ತದೆ ನಿನಗೆ?
ನನಗೇನು ಈ ರೀತಿ ನೋಡಿದ್ರೆ ಇನ್ನೊಂದು ಜಾಗದಲ್ಲಿ ಈ ಥರನೇ ಇನ್ನೊಂದು ಪ್ಲಾಂಟೇಶನ್ ನೋಡಿ ಅನುಭವ ತಿಳಿಬೇಕು ಅನ್ನೋದು ಒಂದು ಇದು ಬಂತು.
ಸರಿ, ಆಮೇಲೆ
ಅದು ಬಿಟ್ರೆ ಇನ್ನೇನಿಲ್ಲ.
ಈಗ ನೀನ್ ಇಲ್ಲಿಗೆ ಎಷ್ಟೇ ಏನೇನು ಗೊಬ್ಬರ ಹಾಕಿದ್ಯಾ ಹೇಳು?
ನಾವು ಈಗಾಗಲೇ ಗೋಪಾಮೃತ ಬಿಟ್ಟಿದ್ದೀವಿ.
ಗೋಕೃಪಾಮೃತ.
ಹಾಂ ನಮಗೆ ಗೊತ್ತಿರಲಿಲ್ಲ ನೀ ಈಗ ಹೊಸ ತಳಿ ನೀವು ಬಂದಿರೋದು.
ಹಾ, ಹೆಸರು ಗೊತ್ತಿತ್ತ ನಿನಗೆ ಮೊದಲು? ಆಮೇಲೆ ಇನ್ನೇನು ಹೊಸದು ಗೋಕೃಪಾಮೃತ ಹೊಸದು.
ಹಾಂ ಈಗ ಪುನಃ ಇದು ಕೊಟ್ಟಿಗೆದು ಇದು ನಾಟಿ ಹಸುದು ನಾ ನಾಟಿ ಗಂಜಲ ಅದೆಲ್ಲ ಒಂದು ತಿಂಗಳ ಆದ ಮೇಲೆ ಕೊಳೆ ಹಾಕಿ ಅದನ್ನು ಬಿಡಿಸಿದಾರೆ.
ಆಮೇಲೆ ಹಾ ನಾಟಿ ಗಂಜಿಳ. ಸರಿ.
ಎಕ್ಕದ್ದು ಕೊಳೆ ಹಾಕಿ ಅದು ಒಂದು ವಾರ ಆದಮೇಲೆ ಬಿಡಿಸಿದಾರೆ.
ಹಾ ಹಾ
ಮತ್ತು ಇದು ಉಗ್ನಿ ಅದನ್ನು ಉಗುನಿ ಎಂಬುದು ಅದು ಒಂದು ವಾರ ಕೊಳಿಸಿ ಅದನ್ನು ಬಿಡಿಸಿದ್ದಾರೆ.
ಹಾ ಉಗುನಿ ಅಂಬು. ಹಾ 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 ಸರಿ.
ತಿರ್ಗಾ ಪುನಃ ಕಾಳ ಪಳ ಎಲ್ಲ ಹಾಕಿ ಇದು ಮಾಡಿ ಅದನ್ನು ಬಿಡಿಸಿದ್ದಾರೆ.
ಹಾ ಹಾ ಹಾ
ಅಂದರೆ ಎಲ್ಲ ಒಂದೊಂದು ವಾರ ಒಂದೊಂದು ವಾರ ಡಿಫ್ರೆನ್ಸ್ ಮಾಡ್ಕೊಂಡು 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 ಈ ಥರ ಮಾಡಿ ಮಾಡಿದ್ದಾರೆ.
ಹಾ ಮಾಡ್ತಾ ಇದ್ದೀವಿ. ಈಗ ಅದು ನೀನು ಮಾಡಿಸುವಾಗ ಅದರಲ್ಲಿ ವಿಷ ಅನ್ನೋದು ನಿನ್ನ ದೇಹಕ್ಕೆ ಏನು ಮುಟ್ಟೋದಿಲ್ಲ ಅಲ್ವಾ?
ನಮ್ಗೇನು ಕಾಣಿಸ್ತಿಲ್ಲ. ಹಾಂ
ಅದೇ ಬೇರೆ ಕಡೆ ಆಗಿದ್ರೆ ಒಂದಿನ ಎರಡು ದಿನ ಹುಷಾರಿಲ್ಲದೆ ಆಗೋದು, ಆಮೇಲೆ ಸುಸ್ತಾಗೋದು.
ಹೌದು, ನಮ್ಗೆ ಇಲ್ಲಿ ಅದನ್ನ ಇದೆಲ್ಲ ಮುಟ್ಟಿ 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 ನಮ್ಗೆ ರೋಗಗಳೇ ಉಂಟಾಗವನೆ.
ಹಾ, ಅದು ಮುಖ್ಯ.
ಏನು ನಾವು ಎಲ್ಲ ಕಲಸಿ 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 ಇದು ಮಾಡ್ತೀವಲ್ಲ ನೋಡಿ, ಅರ್ಧ ಮುಕ್ಕಾಲು ಭಾಗ ಕಾಯಿಲೆನೇ ಉಂಟಾಗತ್ತೆ.
ಯಾವ ಹೌದು ಹೌದು ಹೌದು. ಹಾ, ಕಾಯಿಲೆ ಹೊಂಟೋಗ್ತದೆ. ಮತ್ತೆ ಇಲ್ಲಿಗೆ ಯಾವುದೇ ಗೊಬ್ಬರ ಹಾಕದೇ ಇರೋದ್ರಿಂದ, ಇಲ್ಲಿ ಓಡಾಡೋದ್ರಿಂದ ನಮ್ಮ ಆರೋಗ್ಯನೂ ಸುಧಾರಣೆ ಆಗ್ತದೆ ಅಲ್ವಾ?
ಹೌದು ಹೌದು.
ಮತ್ತೆ ಇಲ್ಲಿ ತರ ರೌಂಡ್ ಅಪ್ ಯಾವ್ದು ಹೊಡೆದಿದ್ಯಾ ಯಾವಾಗಾದ್ರು?
ಯಾವ ಯಾವಾಗಲೂ ಇಲ್ಲ ಇಲ್ಲ ರೀ, ಇಲ್ಲ ರೀ.
ಯೋಚನೆ ಮಾಡು. ಹಾ, ಯಾಕೆ ನನಗೆ ಗೊತ್ತಾಗಲ್ಲ, ನಾನು ಬರೋದು.
ನಾವು ಹೊಡೆದಿದ್ರೆ ಇಷ್ಟಿನ ಗಂಟೆ ನಿಮ್ಮ ತೋಟನೇ ಇದು ಬೆಂಕಿ ರೀತಿ ಮಾಡ್ಬಿಡೋದು ನಾವು.
ಹೌದಾ?
ಹಾಂ,
ಸರಿ ಸರಿ. ಆಮೇಲೆ ಯೂರಿಯಾ, ಸುಫಲ, ಪೊಟಾಸು ಮತ್ತೆ ಸುತ್ತ ಸುತ್ತ ಓಡಾಡೋರು ಏನಂತಾರೆ?
ಅದು ಯಾವುದು ಇಲ್ಲ ಅದೇ. ಅವ್ರು ಏನಂತಾರ, ಹೆಂಗೆ ಅವ್ರಿಗೆ ಇನ್ನೂ ಮಾಹಿತಿ ಗೊತ್ತಿಲ್ಲ, ನೀವು ಇದು ಹೆಂಗೆ ಇದು ಹೆಂಗೆ ಇದು ಹೆಂಗೆ ಎಲ್ಲ ಬರೀ
ನಾವ್ ಹೇಳಿಲ್ಲ ಅವ್ರಿಗೆ.
ಹಾ, ಬಾರಮ್ಮ ನೀನ್ ಸ್ವಲ್ಪ ಮುಂದೆ ಬಾರಮ್ಮ ನೀನು.
ಕೇಳೋರೆ ಕೇಳೋರೆ ಹೊರ್ತು ಇದು
ಹಾ
ನಾವ್ ಹೇಳೇ ಇಲ್ವಲ್ಲ ಅವ್ರಿಗೆ.
ಏನನ್ನೋದು ನಮ್ಗೆ ಅವ್ರಿಗೂ ಹೇಳಿಲ್ಲ.
ಹಾ ಹಾ
ಅವರು ನಮ್ಮನ್ ಕೇಳ್ತಾರ, ಏನೋ ಗೊತ್ತಿಲ್ಲಪ್ಪ, ಬರೀ
ಆಯುರ್ವೇದಿಕ್ ಅಂತ ಹೇಳ್ರದ್ ನಾವು ಕೇಳಿದ್ರೆ.
ಹಾ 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 ಸಾವಯವ, ನೈಸರ್ಗಿಕ.
ಆಯುರ್ವೇದಿಕ. ಹ್ಮ್ ಹಾ ಬರೀ ಕಾಂಗ್ರೆಸ್ ಕಡ್ಡಿ ಉಣೆ ಹಾಕೋದು, ಕೋಳಿ ಹಾಕೋದು, ಅದ್ ಮಾಡೋದು ಇದ್ ಮಾಡೋದು ಬರೀ ಇದೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ ಅಂತ.
ಹಾ ಹ್ಮ್ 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 ಹ್ಮ್
ಹಂಗಂತ ಹೇಳಿ ಅಷ್ಟೊಂದ್ ಚೆನ್ನಾಗ್ ಬಂದ ಅಂತ ಅವ್ರು ಅನ್ನೋದು.
ಹಾ
ಯಾಕಂದ್ರೆ ನಮ್ದು ಮರದಿಂದ ಕಾಣ್ತಿಲ್ಲ ಯಾರಿಗೂ, ಇಲ್ಲಾಂದ್ರೆ ಕಂಡ್ಬಿಡೋದು.
ಹಾ ಹಾ ಕಣ್ಣು ಬಿಡೋದು.
ಹಾ
ಹ್ಮ್ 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 ಒಟ್ಟಲ್ಲಿ ಸಮಾಧಾನ ಇದೆ ನಿನ್ ಮನ್ಸಿಗೆ.
ಇದು ನಮ್ಗ ಸಮಾಧಾನ ಅದ.
ನಾವು ಹೇಳೋದೇನಂದ್ರೆ ಅಲ್ಲಿಂದ
ನಮ್ ಸಾಹುಕಾರ ಕೇಳ್ಬೇಕು ಇನ್ನು ಅವ್ರಿಗೆ ಇನ್ನೂ ಸಮಾಧಾನ ಆಯ್ತು ಅಂದ್ರೆ ನಮ್ಗೆ ಇನ್ನೂ ಖುಷಿನೇನೆ.
ಹಾ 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 ಈಗ ಹ್ಮ್ ಅಲ್ಲಲ್ಲ, ನಾನು ಅವ್ರನ್ನ ಕೇಳೋದಲ್ಲ, ಪಾಪ ಅವ್ರಿಗೆ ಕೃಷಿ ಬಗ್ಗೆ ಏನು ಗೊತ್ತಿಲ್ಲ.
ಹ್ಮ್ ನಾವ್ ಇಪ್ಪತ್ನಾಲ್ಕು ಗಂಟೆ ರನ್ನಿಂಗ್ ಇರ್ತೀವಿ, ಇವ್ರು ಹಾಫ್ ಡೇ ಇರ್ತಾರನೆ, ಅವ್ರಿಗೂ ಒಂದ್ ಸ್ವಲ್ಪ ಸಮಾಧಾನ ಬೇಕಲ್ಲ. ಹಾ
ನೀನು ನೂರಾರು ತೋಟ ನೋಡ್ಕೊಂಡ್ ಬಂದಿದ್ಯಾ, ನೀವಿಬ್ರು ನೂರಾರು ತೋಟ ನೋಡ್ಕೊಂಡ್ ಬಂದಿದ್ದೀರಿ, ಈ ತರ ನೋಡಿಲ್ಲ.
ನಾವು ಈ ರೀತಿ ನೋಡಿರಲಿಲ್ಲ, ನೋಡಿಲ್ಲ.
ಇಲ್ಲ ಸರ್, ಈ ತರ ನೋಡಿರ್ಲಿಲ್ಲ ನಾವು.
ಇದೇ ಮೊದಲು, ಇದೇ ಫಸ್ಟ್
ಇದೇ ಫಸ್ಟ್ ನಾವ್ ನೋಡಿದ್ದು ನೀವು.
ಯೂರಿಯಾ, ಸುಫಲ, ಪೊಟಾಸ್ ಇಲ್ದೇನೆ ನಾವು ತೋಟ ಮಾಡ್ಬೋದು
ಹ್ಮ್ ಸರ್,
ಅನ್ನೋ ಲೆಕ್ಕ.
ಅನ್ನೋದು ಗೊತ್ತಾಯ್ತು
ಮಾಡ್ಬೋದು ಸರ್ ಇನ್ನು.
ಹಾ ಈ ಕೆಲಸ ಬೇರೆಯವ್ರಿಗೆ ಹೇಳಕ್ ಹೋಯ್ತು ಅಂದ್ರೆ ಆಯ್ ಅದು ಒಂದ್ ಇದ ಅದು ಒಂದ್ ಇದ ಅಂತಾರೆ.
ಅಲ್ವಾ? ಹಾ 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 ಅಂತ ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಇನ್ನೂ ಗಂಧ ಗೊತ್ತಿಲ್ಲ ರೀ. ಈಗ ನಮ್ಗೊಂದ್ ಸ್ವಲ್ಪ ಒಂದ್ ವರ್ಷ ಇನ್ನೇನೋ ಒಂದೂವರೆ ವರ್ಷ ಹತ್ರ ಬಂದ್ಬಿಡ್ತು, ಈಗ ಒಂದ್ ಸ್ವಲ್ಪ ಗಂಧ ಗೊತ್ತಾಗ್ಬಿಡ್ತು.
ಕೆಲ್ಸಕ್ಕೆ
ಹಾ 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 ಹಾ
ಓಹೋ, ಇದು ಹಿಡಿದ್ರೆ ಹಿಂಗ್ ಕಂಡು ಹಿಡಿದ್ರೆ ನಾವೀಗ ನಾ ಡಾಕ್ಟರ್ ಆಗ್ಬಿಡ್ಬೇಕು, ಆ ರೀತಿ ಆಗ್ಬಿಡ್ತು.
ಸರಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತ ಕಳೆ, ಗರಿಕೆ, ಗರಿಕೆಯನ್ನ ನಿಯಂತ್ರಣ ಮಾಡೋಕೆ ಉರುಳಿನೇ ನಿಮ್ಗೆ ಒಂದು ದೊಡ್ಡ ಒಂದು ಔಷಧಿ. ಮತ್ತೆ ಆ ಗಿಡದ ಲುಕ್ ನೋಡಿ ನೀವು ಯಾವ ತರ ಇದೆ, ಯಾವ ಪೊಸಿಷನ್ ಇದೆ. ಒಂದು ವರ್ಷದ ಗಿಡ, ತೆಂಗಿನ ಗಿಡ ನೋಡಿ ಈ ಸೈಜ್ ಹೋಗಿದೆ. ನಡುವಾಗಿದ್ದಿದ್ದು ಎಷ್ಟು, ಅದ್ರದ್ದು ಫೋಟೋ ಬೇಕಾದ್ರೆ ತೋರಿಸ್ಬೋದಲ್ವಾ?
ಹಾ ಬರೀ ಎರಡೇ ಎರಡೇ ಇಲ್ಲ.
ನಡುವಾಗಿದ್ದಿದ್ದು ಇಷ್ಟೇ ಗಿಡ, ಎರಡೆಲೆ ನಾಲ್ಕು ಎಲೆ ನಡೋದು ಅಷ್ಟೇ ಇದ್ದಿದ್ದು, ಅಷ್ಟೇ ನಡಬೇಕು.
ಹಾ ಹಾ ಇಲ್ಲ, ಎರಡೇ ಇಲ್ಲ, ಒಂದ್ ಸುಳಿ ಅಷ್ಟೇ ಇದು.
ಕೆಲವರೆಲ್ಲ ಏನ್ ಮಾಡ್ತಾರೆ, ದೊಡ್ಡ ಗಿಡ ನಡ್ತಾರೆ. ದೊಡ್ಡ ಗಿಡ ನಟ್ರೆ ತಗೊಂಡೋಗಿ ಸುಧಾರಿಸ್ಕೊಳ್ಬೇಕಾದ್ರೆ ತುಂಬಾ ಟೈಮ್ ತಗೊಂಡ್ಬಿಡ್ತದೆ. ಇಲ್ಲಿ ನಾವು ಹಾ ಬನ್ನಿ. ಹಾ ಆಮೇಲೆ ನಾವು ಡ್ರಿಪ್ ಲೈನ್ ತೆಗೀರಿ ಅಂದ್ವಲ್ಲ, ಅವಾಗ ಏನ್ ಅನಿಸ್ತು ನಿಮ್ಗೆ, ನಿಮ್ ಮನ್ಸಿಗೆ? ಮಧ್ಯದಲ್ಲಿ ಡ್ರಿಪ್ ಲೈನ್ ಮಾಡಿದ್ರಿ,
ಸರ್ ಇಲ್ಲ ಮಾಡಿದ್ವಿ, ಬಟ್ ಅದೇನಂದ್ರೆ ಏನಾದ್ರು ಸುಪ್ರೀಂ ಸುಪ್ರೀಂ ಪೈಪು ನೆಟಾಫಿಮ್ದು ಇದೆಲ್ಲ ಹಾಕಿದ್ವಿ.
ಒಳ್ಳೆ ಫಿನಾಲೆಕ್ಸ್ ಪೈಪು, ಯಾವ್ದು ಸುಪ್ರೀಂ ಪೈಪು. ಹಾ ಹಾ ತಂದೆ ಮಗ ಸ್ವಲ್ಪ ಯೋಚನೆ ಮಾಡಿದ್ರಿ ಅಲ್ವಾ, ಒಂದ್ ನಾಲ್ಕು ದಿನ ಯೋಚನೆ ಮಾಡಿದ್ರಿ.
ಯೋಚನೆ ಮಾಡ್ಬೇಕಲ್ಲ ಮಾಡಿದ್ವಿ.
ಹಾ ಅಲ್ಲಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿದ್ರಿ.
ಆ, ಇಲ್ಲ, ಆಮೇಲೆ ತದನಂತರ ಅದೇ ನಮ್ಗೆ ಐಡಿಯಾ ಬಂದಿದ್ದು, ಈ ತರ ದಾರಿ ಸಿಗುತ್ತೆ.
ಹಾ ಹಾ ಹೌದು.
ಮತ್ತೆ ನಾವೇನು ಬೇರೆ ಐಡಿಯಾ ಯೋಚನೆ ಮಾಡಿಲ್ಲ ಸರ್. ನೀವ್ ಹೇಗೆ ಹೇಳಿದ್ರಿ, ನೀವ್ ಯಾವ ತರ ಹೇಳಿದ್ರಿ ಅದನ್ನೇ ಫಾಲೋ ಮಾಡ್ಕೊಂಡ್ ಬಂದಿದ್ವಿ.
ಹ್ಮ್ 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 ಹ್ಮ್
ಇವತ್ತು ಕೂಡ ನೀವ್ ಹೇಳದೆ ಒಂದ್ ಗಿಡನೂ ಕೂಡ ನಾವ್ ನೆಡಕ್ ಹೋಗಲ್ಲ.
ಹ್ಮ್ ಹ್ಮ್
ನೀವು ಹೂ ಅಂತ ಹೇಳಿದ್ಮೇಲೆನೆ ಅದೆಲ್ಲ ನಮ್ದು ಇಲ್ಲಿ ಮನೆಗ್ ಬೆಳೆಯುವಂತ ಪದಾರ್ಥಗಳಾದ್ರೂ ಅಷ್ಟೇ, ನಿಮ್ಗೆ ವಿಚಾರಿಸಿ ಹಾಕ್ಬೋದಾ ಅಲ್ಲಿ, ಇದು ತಗೋಬೋದಾ ಅಂತಾನೆ ಹೇಳಿದ್ವಿ.
ಹ್ಮ್ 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 ಸರಿ ಸರಿ ಸರಿ. ನೋಡಿ ಇಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ, ಇಲ್ಲೊಂದು ಭಾಗನ ಫ್ಯೂಚರಲ್ಲಿ ಬರೀ ಕೃಷಿ ಅಂದ್ರೆ ನಾವು ಬರೀ ಬೆಳೆ ಬೆಳ್ಕೊಂಡು ಕೃಷಿ ಮಾಡೋದು ಒಂದೇ ಅಂತಲ್ಲ. ಫ್ಯೂಚರಲ್ಲಿ ನಿಮ್ಗೆ ಏನಾದರೂ ನಿಮ್ಮ ಜಮೀನಲ್ಲಿನೇ ಏನಾದರೂ ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅಥವಾ ಒಂದು ರೆಸಾರ್ಟ್ ಟೈಪ್ ಏನಾದ್ರು ಮಾಡಬೇಕು, ಅಥವಾ ಒಂದು ಕೃಷಿ ಆಶ್ರಮ ಅಂತ ಎಲ್ಲ ಇವಾಗ ಬಂದಿದೆಯಲ್ಲ ಈಕೋ ಟೂರಿಸಂ, ಅದಕ್ಕಾಗಬೇಕು, ಅಥವಾ ನಮ್ಗೆ ಏನಾದರೂ ಹೊರಗಡೆ ಬಂದು ನಾವು ಇಲ್ಲಿ ಉಳ್ಕೊಳಕ್ ಒಂದು ಏನಾದ್ರು ಮನೆ ಮಾಡ್ಕೊಳ್ಬೇಕು, ಒಂದು ವ್ಯವಸ್ಥೆ ಮಾಡ್ಕೋಬೇಕು, ಅಥವಾ ನಾಳೆ ಒಂದು ನಾಳೆ ಒಂದು ಕೋಳಿ ಫಾರಂ ಮಾಡ್ಕೊಳ್ಬೇಕು. ನೋಡಿ, ಒಂದು ತಿಳ್ಕೊಳ್ಳಿ, ಕೃಷಿ ಅಂದ್ರೆ ಬರೀ ಗಿಡ ಮರ ಬೆಟ್ಟು ಆಹಾರ ಬೆಳೆದು ಬಿಡೋದು ಮಾತ್ರ ಕೃಷಿ ಅಲ್ಲ. ಆ ಜಮೀನಲ್ಲಿ ನಮ್ಗೆ ಮುಂದೆ ಕೃಷಿಯ ಜೊತೆಗೆ ಇತರ ಉತ್ಪನ್ನಗಳು ಬರ್ಬೇಕು. ನಮ್ಗೆ ನಮ್ಗೀಗ ಯಾವುದೋ ಒಂದು ಒಂದು ಸಣ್ಣ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಹಾಕೊಳ್ಬೇಕು, ಅಥವಾ ನಾವು ಯಾವುದೋ ಒಂದು ಕೋಳಿ ಫಾರಂ ಮಾಡ್ಕೋಬೇಕು, ಒಂದು ಗ್ರೋತ್ ಫಾರಂ ಮಾಡ್ಕೋಬೇಕು. ಅವಾಗೆಲ್ಲ ಅದಕ್ಕೆಲ್ಲ ನಾವು ಲಿಮಿಟ್ ಆಗಿ ಏನ್ ಮಾಡಿದ್ವಿ ಅಂದ್ರೆ, ನೋಡಿ ಇಲ್ಲಿ ಒಂದು ಇಷ್ಟಾಗ್ಲ ಜಾಗವನ್ನ ಇಲ್ಲಿ ಫ್ರೀ ಆಗಿ ಬಿಟ್ಕೊಂಡಿದೀವಿ. ಇದು ಇಷ್ಟಾಗ್ಲ ಜಾಗದಲ್ಲಿ ನಿಮ್ಗೆ ಅಲ್ಲಿವರೆಗೆ ಏನ್ ಮಾಡ್ಬೋದು, ತರಕಾರಿಯನ್ನ ಬೆಳ್ಕೊಳ್ಬೋದು. ಇಲ್ಲಿ ಜಾಗ ಎಲ್ಲೂ ವೇಸ್ಟ್ ಆಗೋದಿಲ್ಲ. ಬಾರ್ಡರ್ಲಿ ಜಟ್ರೋಪ ಬರುತ್ತೆ, ಎಸ್ ವಿ ಎಂ ಬರುತ್ತೆ, ತೆಂಗು ಬರುತ್ತೆ. ಇಲ್ಲಿ ನೋಡಿ, ನಾವು ಒಂದು ಇಷ್ಟಾಗ್ಲ ಜಾಗವನ್ನ ಇಲ್ಲಿ ಬಿಟ್ಕೊಂಡಿದೀವಿ.
ಅವರೆಕಾಯಿ, ತೊಗರಿ.
ಇಲ್ಲಿ ಈಗ ಬೇರೆ ಬೇರೆ ಅಲ್ಲಿವರೆಗೂ ಇಲ್ಲಿ ತರಕಾರಿ ಅದನ್ನೆಲ್ಲ ಬೆಳ್ಕೊಳ್ಬೋದು. ಫ್ಯೂಚರ್ ನಮ್ಗೆ ಏನಾದ್ರು ಇಲ್ಲಿ ಒಂದು ಕೋಳಿ ಫಾರಂ ಮಾಡ್ಬೇಕು, ಅಥವಾ ನಮ್ಗೆ ಏನಾದ್ರು ಒಂದು ಏನೋ ಒಂದು ಒಂದು ಪೌಲ್ಟ್ರಿ ಮಾಡ್ಬೇಕು, ಒಂದು ಕುರಿ ಸಾಕ್ಬೇಕು, ಒಂದು ಆಡು ಸಾಕ್ಬೇಕು ಅಂದಾಗ ಆಗ ನಟ್ಟಿದ ಗಿಡನ ಕತ್ತರಿಸ್ಬೇಕಾದ್ರೆ ಎಲ್ಲರಿಗೂ ನೋವಾಗ್ತದೆ, ಎಲ್ಲರಿಗೂ ಬೇಜಾರಾಗ್ತದೆ.
ಹೌದು.
ಅದ್ರ ಬದಲು ನಾವೇನ್ ಮಾಡ್ಬೇಕಂದ್ರೆ ಮೊದಲೇ ಜಾಗವನ್ನ ಸ್ವಲ್ಪ ರಿಸರ್ವ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡಾಗ ನಮ್ಗೆ ಅಲ್ಲಿ ಏನೇ ಒಂದು ನಾಳೆ ಬಿಲ್ಡಿಂಗ್ ಕಟ್ಟಬೇಕಾದ್ರೂ ನಮ್ಗೇನು ಚಿಂತೆ ಇರೋದಿಲ್ಲ, ಒಂದು ಮನೆ ಕಟ್ಟಬೇಕಾದ್ರೂ ಚಿಂತೆ ಇರೋದಿಲ್ಲ. ಯಾಕೆಂದ್ರೆ ನಾವು ಯಾವುದೇ ಗಿಡಗಳನ್ನ ಕಡಿಯಕ್ಕೆ ಆಗ ಹೋಗೋದಿಲ್ಲ. ನೋಡಿ, ಈ ರೀತಿ ಒಂದು ವ್ಯವಸ್ಥಿತವಾಗಿ ಆ ಜಾಗವನ್ನ ಇಲ್ಲಿ ಬಿಟ್ಕೊಂಡಿದೀವಿ. ಆ ಹಾಗೆ ಮುಂದೆ ಬರ್ತಾ ಹಾ ಸರಿ, ಆಮೇಲೆ ಪೈಪ್ನ ತೆಗೀರಿ ಅಂದು ಹಾಗೇನ ಅನಿಸ್ತು? ಸುಪ್ರೀಂ ಪೈಪು ಪೈಪು ಡ್ರಿಪ್ ಎಲ್ಲ
ಪೈಪ್ ಅದು ಇಲ್ಲ, ಫೋಟೋಸ್ ಎಲ್ಲ ಇದೆ, ನಾನು ತೆಗ್ಸಿರೋದು ಎಲ್ಲ ಫೋಟೋಸ್ ಇದೆ, ಅದೆಲ್ಲ ಶೇರ್ ಮಾಡ್ತೀನಿ.
ಹಾ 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 ಅದ್ ಮಾಡಿ.
ಅದು ತೆಗ್ಸಿದ್ವಿ,
ಅವಾಗ ಏನ್ ಅನ್ಸ್ತು ನಿಮ್ ಮನ್ಸಿಗೆ? ಏನಪ್ಪಾ ಇದು ಬಂದಂಗೆ ನಮ್ಗೆ ಖರ್ಚಿಗೆ ದಾರಿ ತೋರಿಸ್ತಾರಲ್ಲ, ನಾವು ಮಾಡಿದ್ ಯಾವ್ದು ಸರಿ ಇಲ್ವಲ್ಲ ಅಂತಾರಲ್ಲ ಅಂತ ಅನ್ನಿಸ್ತಾ ಏನಾದ್ರು?
ಅದೆಲ್ಲ ಇದೆ ಸರ್ ಮನ್ಸಲ್ಲಿ.
ಹಾ
ದುಡ್ಡು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಅದೆಲ್ಲ ಯೋಚನೆ ಬರುತ್ತೆ, ಬಂತು.
ಹೌದೌದು. ಹಾ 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 ಹಾ
ತದನಂತರ ಅದೇ ಈ ತರದ ತೋಟ ಎಲ್ಲ ನೋಡಿದ್ಮೇಲೆ, ಕೆಲವ್ರ ಅಭಿಪ್ರಾಯ ಎಲ್ಲ ಕೊಟ್ಟಾದ್ಮೇಲೆ ಆಶ್ಚರ್ಯ ಆಶ್ಚರ್ಯಕರ.
ಹ್ಮ್ ಹ್ಮ್ ನೀವು ಅಲ್ಲ, ಇಲ್ಲಿ ಮೇನ್ ಏನಾಗ್ತದೆ, ನಿಮ್ಮ ಅಥವಾ ಇಂಟ್ರೆಸ್ಟ್ಗಿಂತ ನಮ್ಮ ಇಂಟ್ರೆಸ್ಟ್ಗಿಂತ ಅಮ್ಮ ಅನ್ಸೋದ್ಕಿಂತ ನಿಮ್ಮ ನಟರಾಜ ಇದ್ದಾನಲ್ಲ, ಮೇನ್ ಸ್ಯಾಕ್ರಿಫೈಸ್ ಅವಂದು.
ಹೌದು ಹೌದು.
ಈಗ ಕೆಟ್ಟೋಗಿದ್ದಾನೆ ಅವನು, ಈಗ ಕೆಟ್ಟೋಗ್ಬಿಟ್ಟಿದ್ದಾನೆ, ಅದು ಬೇರೆ ವಿಷಯ. ಆದ್ರೆ ಆರಂಭದಲ್ಲಿ ಅವನೊಂದು ಎಂಟೊಂಬತ್ತು ತಿಂಗಳು.